ಎಲ್ಲರಿಗೂ ನಮಸ್ಕಾರ. ಕ್ವೈಟ್ ಆಫನ್ ಏನಾಗುತ್ತೆ ಅಂತಂದರೆ, ಕೆಲವು ಸಲ ಎಸ್ಪೆಷಲಿ ಇನ್ the ಒಂದು ಈ astrology numerology ಫೀಲ್ಡಲ್ಲಿ ಏನಾಗುತ್ತೆ ಅಂದರೆ, different different variety of ಸೆಕ್ಟರ್ಸಿಂದ, ಅಂದರೆ ಕಲ್ತಿರೋರು, ಕಲ್ತಿಲ್ದಿರೋರು, ಮತ್ತು ಆನ್ಲೈನಲ್ಲಿ ಚೆಕ್ ಮಾಡ್ತಿರೋರು, ಸೊ ಈ ಥರ ಒಂದು ಬ್ರಾಡಾಗಿ ಒಂದು ರೀಚ್ ಹೋಗಿರುತ್ತೆ. ಅದರಲ್ಲಿ ಈ ಕಾನ್ಸೆಪ್ಟ್ನ ಎಕ್ಸ್ಪ್ಲೇನ್ ಮಾಡಿಲ್ಲ, ಮತ್ತು driver conductor exact words use ಮಾಡೋ ಒಂದು ರಫ್ ಗೆಸ್ಸಿಂದ ಕಲ್ತಿರೋರು ಅಥವಾ ಕಲಿಬೇಕಂತ ಇಂಟ್ರೆಸ್ಟ್ ಇರೋರು ಅಥವಾ ಕಲ್ತಿದ್ದು ಒಂದು ಚೆಕ್ ಮಾಡಬೇಕಾದ್ರೆ ಏನಾದ್ರು ಇಂಟ್ರೆಸ್ಟ್ ಇತ್ತು, ಏನಾದ್ರು ಇತ್ತು ಅಂತಂದರೆ ಈ ರೀತಿ ಒಂದು ಡೀಟೇಲ್ ಆಗಿ ವರ್ಕ್ ಮಾಡಿ ಕಳಿಸಿ. ಸೊ ಏನಾಗ್ತಂದರೆ ಕೆಲವು ಕೆಲಸಗಳು ಈಸಿ ಆಗುತ್ತೆ. ಸೊ ಡ್ರೈವರ್ ಆ್ಯಂಡ್ ಕಂಡಕ್ಟರ್ ವರ್ಡ್ನ ನಾನು ಜಾಸ್ತಿ ನನ್ನ ಚಾನಲಲ್ಲಿ ಯೂಸ್ ಮಾಡಿಲ್ಲ. ಮತ್ತು ಒಂದು ಕುವಾ ನಂಬರ್ ಕ್ಯಾಲ್ಕುಲೇಷನ್ ಏನಿದೆ, ಕುವಾ ನಂಬರ್ ಕ್ಯಾಲ್ಕುಲೇಷನ್ ಕೂಡ ನಾನು ಮಾಡಿಲ್ಲ, ಆಯಿತಾ? ಸೊ ಬೇಸಿಕಲಿ ಬಂದು ಕರೆಕ್ಟಾಗಿದೆ ಅಂತ ಅನ್ಕೋತೀನಿ. ಮತ್ತು ಕೀರ್ತಿ ಬಂದು ಹುಡುಗನ ಹೆಸರು, ಹುಡುಗಿರ ಹೆಸರು ಅದನ್ನು ಗೊತ್ತಾಗ್ತಿಲ್ಲ ನನಗೆ. ಯಾಕಂದರೆ if in case ಅದು ಲೇಡೀಸ್ ನೇಮ್ ಆಗಿತ್ತು ಅಂತಂದರೆ ಏನೊಂದು ಕುವಾ ನಂಬರ್ ಕ್ಯಾಲ್ಕುಲೇಷನ್ ಏನಾಗಿದೆ, ಕ್ಯಾಲ್ಕುಲೇಷನ್ ಪಾರ್ಟ್ ಮಿಸ್ಟೇಕ್ ಇದೆ ಇದು. ಆಗ ಬೇರೆ ಥರ ಇದು ಮಾಡಬೇಕು, 4 ಎಲ್ಲ ಇದು ಮಾಡಿ ಆ ಥರ. ಸೊ ಈಗ ಏನಾಗ್ತಾ ಇದೆ, ಇದು ನನಗೆ ಡೌಟ್ ಇದೆ ಇದು. ಮತ್ತು ಈ ಥರ ಒಂದು ಚಾರ್ಟ್ನ ಪ್ರಾಪರಾಗಿ ಚಾರ್ಟ್ ರೆಡಿ ಮಾಡಿ ವಿತ್ ಡ್ರೈವರ್ ಕಂಡಕ್ಟರ್ ಕ್ಯಾಲ್ಕುಲೇಟ್ ಮಾಡಿ, ಮತ್ತು ಕೆಳಗಡೆ ನಂಬರ್ ಕೊಟ್ಟಿದ್ದೀರಿ, ಆಯಿತಾ? ನಂಬರ್ ನೀವೇನು ಕೊಟ್ಟಿದ್ದೀರಿ ಅದು ಒಂದು ಮಲ್ಟಿಪಲ್ 3 ಇದೆ ಥರ. ಸೊ ಯೂಶ್ವಲಿ ಇದನ್ನು ನಾನು ಅವಾಯ್ಡ್ ಮಾಡಿಸ್ತೀನಿ, ಏನಕ್ಕಂದರೆ ಎಕ್ಸ್ಟ್ರೀಮ್ ಆಗಿ ಅಂದರೆ ಟೈಮ್ ವೇಸ್ಟ್ ಆಗೋಂಥದ್ದು, ನೆಸೆಸರಿ ಅಡ್ವೈಸ್, ಫೈನಾನ್ಷಿಯಲಿ ಸ್ವಲ್ಪ ಬ್ಯಾಗ್ ಇದಾಗೋದು, ಆ ಥರ ಸುಮ್ಮನೆ ಇದಾಗುತ್ತೆ ಅಂತ. ಸೊ ಏನೇ ಎಫರ್ಟ್ ಹಾಕಿದ್ರು ಕೂಡ ಎಲ್ಲ ಒಂದು ಕಡೆ ಮಿಕ್ಸ್ಡ್ ರಿಯಾಕ್ಷನ್ ಬರುತ್ತೆ ಅಂತ ಯೂಶ್ವಲಿ ನಾನು ಅವಾಯ್ಡ್ ಮಾಡಿಸ್ತೀನಿ. ನನ್ನ ಮೆಥಡಲ್ಲಿ ನಾನು ಪ್ರಿಫರ್ ಮಾಡಲ್ಲ, ಆಯಿತಾ? Double time okay, multiple number ಈ ಥರ 3 ಬಂದರೂ ಈ ಥರ ಕೂಡ ನಾನು ಯೂಸ್ ಮಾಡಿಸಲ್ಲ. ಸೊ ನಿಮ್ಮದ್ರಲ್ಲಿ ಮಲ್ಟಿಪಲ್ ಟೈಮ್ಸ್ ಇತ್ತು, ಅದೊಂದನ್ನು ಅವಾಯ್ಡ್ ಮಾಡಿ. ಏನಕ್ಕೆ ಅಂತಂದರೆ ನನ್ನ ಪ್ರಕಾರ ಅದು ರಿಸಲ್ಟ್ ಕೊಡಲ್ಲ ಅಷ್ಟೊಂದು. ಮೊಬೈಲ್ ನಂಬರೇ ಕೇಳಿದರೆ ನಾನು ಮಾತಾಡ್ತಾ ಇದ್ದೆ. ಸೊ ಇನ್ಫ್ಯಾಕ್ಟ್ ನೀವು ಲೋಶೋ ಕಳಿಸಿರೋದ್ರಿಂದ ಲೋಶೋ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡ್ತೀನಿ. ಸೊ ಕ್ಯಾಲ್ಕುಲೇಷನ್ ಕರೆಕ್ಟ್ ಆಗಿದೆಯಾ ಅಂದರೆ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಬಂದು ಏನಾಗ್ತಾ ಇದೆ, ಇಲ್ಲಿ 3 + 5 8 ಆಗ್ತದೆ. 8 ಆದಮೇಲೆ ಇಲ್ಲಿ 2 + 2 + 8 30, ಓಕೆನಾ? ಸೊ 30ರಿಂದ 3 ಬರ್ತಾ ಇದೆ. ಸೊ ಇನ್ಫ್ಯಾಕ್ಟ್ ಇದು 30ಯಿಂದ 3, ಪ್ಯೂರ್ಲಿ ಬಂದು 3. ಸೊ ಏನು ಕರೆಕ್ಷನ್ಸ್ ಎರಡು ಇದೆ, ಎರಡು ಕರೆಕ್ಟ್ ಆಗಿದೆ. ಕ್ಯಾಲ್ಕುಲೇಷನಲ್ಲಿ ಮಿಸ್ಟೇಕ್ ಏನಿಲ್ಲ. ಸೆಕೆಂಡ್ ಬಂದು ಏನು ಮಾಡಿದ್ರೆ, ಇಲ್ಲಿ ಕುವಾ ನಂಬರ್ ಕ್ಯಾಲ್ಕುಲೇಟ್ ಮಾಡಿದ್ದೀರಾ ಇದು. ಅದಕ್ಕೋಸ್ಕರ ಇದು ಎಕ್ಸಾಂಪಲ್ ತೊಗೊಂಡಿದ್ದೆ. ಕುವಾ ನಂಬರ್ ಅನ್ನೋದು ನಂಬರ್ನ ಇದು ಮಾಡ್ತೀವಿ, ಇದು ನಮ್ಮ ಚಾರ್ಟಲ್ಲಿ ಕಾಣಿಸಲ್ಲ ಇದು. ಸೊ ಇದು ಹಿಡನ್ ಇರುತ್ತೆ, ಇದಕ್ಕೊಂದು ರೂಲ್ಸ್ ಇದೆ. ಸೊ ಇದು ಜೆಂಟ್ಸ್ಗಾಯಿತು ಅಂದರೆ ಈ ರೀತಿ ಫಾರ್ಮುಲಾ ಯೂಸ್ ಮಾಡ್ತೀವಿ, ಲೇಡೀಸ್ಗಾದ್ರೆ +4 ಆ್ಯಡ್ ಮಾಡ್ತೀವಿ. ಬಟ್ ಇದು ಡೌಟ್ ಇದೆ ನನಗೆ, ನೇಮ್ ಮೇಲೆ ಕ್ಲಾರಿಟಿ ಇಲ್ಲ, ಸೊ ಅದಕ್ಕೋಸ್ಕರ ಇದನ್ನು ಇದು ಮಾಡೋಕ್ಕಾಗ್ತಾ ಇಲ್ಲ. ಈಗೇನಂದ್ರೆ ಕುವಾ ನಂಬರ್ ಕ್ಯಾಲ್ಕುಲೇಷನ್ ಇಲ್ಲಿ ನಾನು ಡೌಟ್ ಇದೆ. ಸೊ ಕುವಾ ನಂಬರ್ನ ಚೆಕ್ ಮಾಡೋಕೆ ಹೋಗಲ್ಲ. ಕುವಾ ನಂಬರ್ ಇನ್ಫ್ಯಾಕ್ಟ್ ನಾನು ಎಲ್ಲೂ ಅಷ್ಟೊಂದು ನೋಡೋಕೆ ಹೋಗಿಲ್ಲ. ಹಿಡನ್ ಒಂದು ಕ್ವಾಲಿಟೀಸ್ ಇರುತ್ತೆ, ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನಾಲೆಡ್ಜ್ ವೈಸ್ ಮತ್ತು ಫೈನಾನ್ಷಿಯಲ್ ಗೇನ್ಗೋಸ್ಕರ ಮತ್ತು ಇದರದ್ದೇ ಆದೊಂದು ಎಫೆಕ್ಟ್ ಬೇರೆ ಬೇರೆ ರೀತಿ ರೆಸೊನೇಟ್ ಆಗ್ತಾ ಇರುತ್ತೆ. ಸೊ ಹಿಡನ್ ಇರುತ್ತೆ, ಇದು ಕಣ್ಣಿಗೆ ಕಾಣಿಸಲ್ಲ, ಎಲ್ಲೂ ಇದಾಗಲ್ಲ ಅದು. ಸೊ ಅದರದ್ದೇ ಪ್ಲೇಸಲ್ಲಿ ಇರುತ್ತೆ. ಇಂಪ್ಯಾಕ್ಟ್ ಬಂದು ಈ ಥರ ಎಲ್ಲ ಒಂದು ಕಡೆ ಕಾಣಿಸುತ್ತೆ. ಮತ್ತು ನಿಮ್ಮ ಒಂದು ಏನು ಬರ್ದಿದ್ದೀರ ಅದರಲ್ಲಿ ಇದು ಮಾಡ್ಕೋಬೇಕಿತ್ತು ಆಯಿತಾ. ಡ್ರೈವರ್ ಇದು ನಂಬರ್ಸ್ ಬರೀಬೇಕಿತ್ತು, ಇಲ್ಲಿ ನಂಬರ್ಸ್ಗಳು ಮಿಸ್ ಆಗಿದೆ. ಇದಿಷ್ಟನ್ನು ಮಾಡಿದ್ರೆ ಒಂದು ಸ್ಟೆಪ್. ಸೊ ಏನೊಂದು ಕಳಿಸಿದಿರಾ, ಏನೊಂದು ಎನ್ಕ್ವೈರಿ ಥರ ಬಂದಿತ್ತು, ಪ್ರತಿಯೊಂದು ಕೂಡ ಮಿಸ್ಟೇಕ್ಸ್ಗಳೇನಿತ್ತು ಮಿಸ್ಟೇಕ್ಸ್ಗಳು ರೆಡಿ ಮಾಡ್ಕೊಂಡಿದ್ದೀನಿ. ಏನಕ್ಕಂದರೆ ಡ್ರೈವರ್ ಕಂಡಕ್ಟರ್ ಕ್ಯಾಲ್ಕುಲೇಟ್ ಮಾಡಿದ್ದೀರಾ, ಅದನ್ನು ನೀವು ಇದೇ ಮಾಡಿಲ್ಲ, ಏನು ಎಂಟ್ರಿನೇ ಮಾಡಿಲ್ಲ. ಇಲ್ಲೂ ಕೂಡ ಅಷ್ಟೇ 5 ಬರುತ್ತೆ. ಪುನಃ ಇಲ್ಲಿ ಬಂದು 5 + 2 + 2 20, 22 + 27, 27ಇಂದ 9 ಬರ್ತಾ ಇದೆ, ಅದು ಇಲ್ಲಿ ತಗೊಂಡಿದ್ರೆ ಇಲ್ಲಿ. ಸೊ ಅಸ್ಯೂಮಿಂಗ್ ಎಲ್ಲ ಸರಿ ಇದೆ ಅಂತ ಅನ್ಕೊಂಡು ಇದು ಮಾಡ್ಕೊಂಡು ಮಾಡ್ತಾ ಹೋಗೋಣ. ಇದು ಕುವಾ ನಂಬರ್ ಇದು. ಸೊ ಫಸ್ಟು ನೀವು 2 ನಂಬರ್ ಹಾಕಿ ಪುನಃ ಈ ನಂಬರ್ ಹಾಕಿದ್ರೆ ಇಲ್ಲಿ 1 9 ಜಾಸ್ತಿ ಆಗಬೇಕಾಯ್ತಾ, 1 9 ಜಾಸ್ತಿ ಆಗಬೇಕು, ಇದು ಬರಬೇಕಿದು, ಇದು ಬರ್ದಿರಲಿಲ್ಲ. ಅಥವಾ ಆನ್ಲೈನ್ ಚೆಕ್ ಮಾಡಿದರೆ ರ್ಯಾಂಡಮ್ ಆಗಿ ಯಾವ ಥರ ಏನಾರು ಇತ್ತು ಅಂತಂದರೆ ಜಸ್ಟ್ ಒಂದು ಇನ್ಫಾರ್ಮೇಷನ್ ಬೇಕಂತಂದರೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಬೇಸಿಕಲಿ ಬಂದು ನೋಡಿ, ಈ ಒಂದು ಕಂಪ್ಲೀಟ್ ಇದೆ, ಮತ್ತು ಇದೊಂದು ಕಂಪ್ಲೀಟ್ ಇದೆ ನಿಮ್ಮದು, ಮತ್ತು ಇದೊಂದು ಕಂಪ್ಲೀಟ್ ಇದೆ. ಸೊ 8 ಪ್ಲೇನ್ಸ್ ಅಂತ ಬರುತ್ತೆ. ಕ್ಲಾಸಸ್ಸಲ್ಲಿ ಸುಮಾರು ಸಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಸುಮಾರು ಸಲ ಮಾಡಿದ್ದೀನಿ. ಇದು ನನಗೆ ಬೇಸಿಕ್ ಇದು ಆಯಿತಾ. ಏನಕ್ಕೆ ಈ ಡೇಟ್ ಆಫ್ ಬರ್ತಿಂದ ಈ ಚಾರ್ಟಿಂದ ನಮಗೆ ಮೇನ್ ಬೇಕಿರೋದು ಏನಂದರೆ ಫ್ಯೂಚರ್ ಪ್ರಿಡಿಕ್ಷನ್ಸ್, ಟೈಮ್ ಯಾವ ಥರ ಇರುತ್ತೆ, ಯಾವ ಥರ ಇದು ಮಾಡಬೇಕು, ಯಾವ ಜೊತೆ ಕೆಲಸ ಮಾಡಬೇಕು, ಏನು ಮಾಡಬಾರ್ದು. ಸೊ ಎವ್ರಿ ಸ್ಟೇಜಲ್ಲಿ ಲೈಫ್ ಯಾವ ಥರ ಇರುತ್ತೆ, ಇದು ಇಂಪಾರ್ಟೆಂಟ್. ಆ್ಯಂಡ್ ನೇಮ್ ವೈಸ್ ಬಂದು ಮ್ಯಾನ್ ಇರೋದ್ರಿಂದ ಇದು ಸುಮಾರು ಸಲ ಹೇಳಿದ್ದೀನಿ, ಅರ್ಲಿ ಏಜಸಲ್ಲಿ ಸ್ಟ್ರಗಲ್, ಕಷ್ಟ, ಚಾಲೆಂಜಸ್ ಆ ರೀತಿ ಇರುತ್ತೆ. ನೇಮ್ ಟೋಟಲ್ನ ಚೆಕ್ ಮಾಡ್ತಿಲ್ಲ, ನೇಮ್ ಸುಮಾರು ಸಲ ನೋಡಿದ್ದೀನಿ ಇದು. ಇನ್ಫ್ಯಾಕ್ಟ್ ಅದು ಒಂಥರ ರಫ್ ಇರ್ತೀರ, ಅಗ್ರೆಸಿವ್ ಕೂಡ ಇರ್ತೀರ, ಬಟ್ ಓವರ್ ಆಲ್ ಬಂದು ಸ್ಟ್ರಗಲ್ ಇರುತ್ತೆ, ಯಾರಿಗೂ ಸ್ಯಾಕ್ರಿಫೈಸಿಂಗ್ ನೇಚರ್ ಕೂಡ ಇರುತ್ತೆ. ಸುಮಾರು ಸಲ ಸ್ಯಾಕ್ರಿಫೈಸ್ ಮಾಡ್ತೀರಾ, ಇನ್ಫ್ಯಾಕ್ಟ್ ಸ್ಯಾಕ್ರಿಫೈಸ್ ಮಾಡೋದು ಇಲ್ಲೂ ಕೂಡ ಕಾಣಿಸ್ತಾ ಇದೆ ಆಯಿತಾ. ಸೊ 3 3 ಯೂಶಲಿ ಸ್ಯಾಕ್ರಿಫೈಸ್ ಮಾಡ್ತಾರೆ, ಅವ್ರದಕ್ಕೋಸ್ಕರ ಫೈಟ್ ಮಾಡಲ್ಲ. ಮತ್ತು ಕೇರ್ಲೆಸ್ ಕೂಡ ಕಾಣಿಸುತ್ತೆ. ಕೇರ್ಲೆಸ್ ಅಂತಂದರೆ ಹೊರಗನವರ ಜನಗಳಿಗೆ ತುಂಬ ಹೆಲ್ಪ್ ಮಾಡ್ತಾರೆ, ಇಂಪಾರ್ಟೆಂಟ್ ವಿಷಯಗಳಲ್ಲಿ ಸ್ವಲ್ಪ ಮರ್ಯಾದೆ ಜಾಸ್ತಿ ಇರುತ್ತೆ. ಸೊ ಕ್ಯಾಲ್ಕುಲೇಷನ್ ಪಾರ್ಟ್ ಬಂದಾಗ ಏನು ಕಲಿಬೇಕು ಏನು ಬೇಕು ಅನ್ನೋಕ್ಕಿಂತ ಜಾಸ್ತಿ ಮೆಂಟಲ್ ಎಬಿಲಿಟಿ, ನೀವು ಯೋಚನೆ ಮಾಡೋ ರೀತಿ ಮತ್ತು ನಿಮ್ಮ ಏನು ಥಿಂಕಿಂಗ್ ಏನಿದೆ ಅದು ಪ್ಯೂರ್ಲಿ ಬಂದು ಗುರು ಇರೋದ್ರಿಂದ. ಸೊ ಯೂಶಲಿ ನಿಮ್ಮ ಯೋಚನೆ ಮಾಡೋದಾಗಲಿ ಮತ್ತು ನಿಮ್ಮ ಒಂದು ಕ್ಯಾಲ್ಕುಲೇಷನ್ ಪಾರ್ಟ್, ಲೆಕ್ಕಾಚಾರ ಹಾಕಿ ಮಾಡೋವಂಥದ್ದು ಮತ್ತು ಆಲೋಚನೆಗಳು, ಯಾವುದೇ ವಿಷಯಗಳು ಕಲಿಯೋದು ಕಲಿಸೋದು ಇದೆಲ್ಲ ತುಂಬ ಈಸಿ ಇರುತ್ತೆ ನಿಮಗೆ, ಅಷ್ಟೊಂದು ಕಷ್ಟ ಇರಲ್ಲ. ಅದ್ರ ಜೊತೆಯಲ್ಲಿ ಆ ಯೋಚನೆಗಳು ಕೂಡ ಅಷ್ಟೇ, ನೀವೇನು ಯೋಚನೆ ಮಾಡ್ತೀರಾ, ಯೋಚನೆ ಮಾಡೋ ರೀತಿ ಏನಿದೆ, ಯೋಚನೆ ಮಾಡೋ ರೀತಿ ತುಂಬ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಎಮೋಷ್ನಲ್ ಆಗಿ ಕೂಡ ಇರ್ತೀರ, ಪ್ರಾಕ್ಟಿಕಲ್ ಆಗಿರ್ತೀರ, ಮತ್ತು ಕಮಿಟ್ಮೆಂಟ್ ಜಾಸ್ತಿ ತೋರಿಸ್ತೀರ, ಓವರ್ ಕಮಿಟ್ಮೆಂಟ್. ಡಿಸಿಷನ್ ಮೇಕಿಂಗ್ ಕೂಡ ಚೆನ್ನಾಗಿದೆ ಆಯಿತಾ. ನಿರ್ಧಾರಗಳು ತಗೋಬೇಕಾದ್ರೆ ಡಿಸಿಷನ್ ಮೇಕಿಂಗಲ್ಲಿ ಪ್ರಾಬ್ಲಮ್ಸ್ ಇರಲ್ಲ. ಅಟ್ the same time ಏನಾಗ್ತಾ ಇದೆ, ಒಂದು 2-3 ನಂಬರ್ಸ್ ಮಿಸ್ಸಿಂಗ್ ಇದೆ. ಸೊ ನಾನು ಲಕ್ಕಿ, ಅನ್ಲಕ್ಕಿ, ನ್ಯೂಟ್ರಲ್ ಯಾವುದನ್ನು ಚೆಕ್ ಮಾಡೋಕೆ ಹೋಗ್ತಿಲ್ಲ, ಯಾವುದನ್ನು ಕ್ರಾಸ್ ಚೆಕ್ ಮಾಡೋಕೆ ಹೋಗ್ತಿಲ್ಲ. ಹಠ ಚೆನ್ನಾಗಿದೆ. ಸೊ ನಿಮ್ಮ will power ಬರ್ತಾ ಇರೋದು. ಸೊ ಯಾರು ಇನ್ಫ್ಯಾಕ್ಟ್ ನೋಡ್ತಾ ಇದ್ದೀರೋ ಯೂಟ್ಯೂಬ್ ಚಾನಲಲ್ಲಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ಲೈನು ಈ ಥರ ಫುಲ್ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಇದೆಲ್ಲ. ಸೊ ಈ ಥರ ಅವ್ರಿಗೆ ಏನಂದರೆ will power ಅಂತ ಹೇಳ್ತೀವಿ.
Will power ಅಂದರೆ ಏನನ್ನ ಅನ್ಕೋತೀರಾ, ಏನನ್ನ ಕೆಲಸ ಮಾಡಬೇಕು ಅಥವಾ ಏನೊಂದನ್ನ ಅನ್ಕೊಂಡಿರ್ತೀರ ಅದನ್ನ ಮಾಡೇ ತೀರಿಸ್ತೀರಾ ಆ ಥರ. ಸೊ ನೀವು ಬಿಡೋದಿಲ್ಲ. ಬಟ್ ಇಲ್ಲಿ ಹಠ ಜಾಸ್ತಿ ಆಗುತ್ತಾ ಏನು ಇರುತ್ತೆ ಅಂತಂದರೆ ಕೆಲವು ನಂಬರ್ಸ್ಗಳನ್ನ ನೋಡಬೇಕು. ಬಟ್ ಈ ನಂಬರ್ಸ್ ಏನು ಕಾಣಿಸ್ತಾ ಇದೆ ಅದು ಎಕ್ಸ್ಟ್ರೀಮ್ ಹಠ ಇರುತ್ತೆ. ಮತ್ತು ಯೂಶುವಲಿ ಈಗೋಸ್ಟಿಕ್ ಇರ್ತಾರೆ, ಅಷ್ಟೊಂದು ತಲೆ ಬಗ್ಸಲ್ಲ ಆಯಿತು. ಈಗೋ ಅಂದರೆ ದುರಹಂಕಾರ ಅಂತಲ್ಲ, ಸೆಲ್ಫ್ ರೆಸ್ಪೆಕ್ಟ್ ಕೂಡ ಆಗಬಹುದು. ಯಾಕಂದರೆ ಆ ಈಗೋ ಸೆಲ್ಫ್ ರೆಸ್ಪೆಕ್ಟ್ ಎರಡು ಒಂದು ಸ್ವಲ್ಪ ಬೇರೆ ಬೇರೆ ಥರ ಟರ್ಮ್ ಇದು ವರ್ಡ್ಸ್ಗಳನ್ನ ಮ್ಯಾನಿಪುಲೇಟ್ ಮಾಡ್ಕೋತೀವಿ ನಾವು. ಒನ್ಗಳು ಜಾಸ್ತಿ ರಿಪೀಟ್ ಆಗ್ಬೇಕಾದ್ರೆ ಏನು ಮಾಡ್ತೀವಿ ಅಂದರೆ ನಾವು ಈಗೋಸ್ಟಿಕ್ ಅಂದರೆ ಎಲ್ಲ ಎಲ್ಲ ನನ್ನ ಮರ್ಯಾದೆ ಪ್ರಶ್ನೆ ಆ ಥರ ಅಂತ ಹೇಳ್ತೀವಿ. ಮರ್ಯಾದೆಯನ್ನು ಕೂಡ ಎಲ್ಲ ಒಂದು ಕಡೆ ಈಗೋಗೆ ಹೋಗುತ್ತೆ, ಒಂದು ಈ ಕ್ಯಾರೆಕ್ಟರ್ ತೋರಿಸುತ್ತೆ. ಅದಾದಮೇಲೆ ಇದು ಸಕ್ಸಸ್ ಪ್ಲೇನ್ ಅಂತ ಹೇಳ್ತೀವಿ. ಸೊ ಲ್ಯಾಂಡ್ ರಿಲೇಟೆಡ್ ವರ್ಕ್ಸ್ಗಳೇನಾದ್ರು ಇತ್ತು ಅಂತಂದರೆ, ಮತ್ತು ಫೈನಾನ್ಸ್ ರಿಲೇಟೆಡ್ ಇದ್ರೂ ಕೂಡ, ಮತ್ತು teaching ರಿಲೇಟೆಡ್ ಮೂರಲ್ಲೂ ಕೂಡ ಲೂಸ್ಲಿ ಹೋಗ್ತಾ ಇದೆ. ಬಟ್ ಲ್ಯಾಂಡ್ ರಿಲೇಟೆಡಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಭೂಮಿ ಸಂಬಂಧಪಟ್ಟಂಥ ಯಾವುದೇ ಕೆಲಸ ಮಾಡಿದ್ರು ಕೂಡ ನಿಮಗೆ ಸಕ್ಸಸ್ ಸಿಗುತ್ತೆ. ಅದಾದಮೇಲೆ ಮಿಸ್ಸಿಂಗ್ ನಂಬರ್ಸ್ಗಳಿದೆ. ಮಿಸ್ಸಿಂಗ್ ನಂಬರ್ಸ್ಗಳ ಬಗ್ಗೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ನಂಬರ್ 6 ಇಲ್ಲ. ಸೊ ಫ್ಯಾಮಿಲಿ ಇಶ್ಯೂಸ್ ಇರುತ್ತೆ, ಫ್ಯಾಮಿಲಿ ಇಶ್ಯೂಸ್ ಬಗ್ಗೆ ಅಷ್ಟೊಂದು ಇದು ಮಾಡೋದು ಬೇಡ. ಫೈನಾನ್ಷಿಯಲ್ ಇನ್ಕಮಲ್ಲಿ ಸ್ವಲ್ಪ ಸ್ಟ್ರಗಲ್ ಇರುತ್ತೆ ಆಯಿತಾ. ಫೈನಾನ್ಷಿಯಲಿ ಸ್ವಲ್ಪ ಯಾವಾಗಲೂ ಡೌನೇ ಇರುತ್ತೆ. ಬಂತು ಖರ್ಚು ಬಂತು ಹೋಗ್ತು ಬಂತು ಹೋಗ್ತು ಆ ಥರ ಇರುತ್ತೆ. ಅಥವಾ ಆಲ್ಮೋಸ್ಟ್ ಹಿಂಗೆ ದುಡ್ಡು ಮೇಲೆ ಒಂಥರ ಸೆಂಟಿಮೆಂಟ್ ಇರಲ್ಲ, ಈ ಥರ ಕ್ಯಾರೆಕ್ಟರ್ನ ತೋರಿಸುತ್ತೆ. ಮತ್ತು ಕ್ರಿಟಿಕಲ್ ಥಿಂಕಿಂಗ್. ಕೆಲವು ಸಲ ಏನು ಮಾಡ್ತೀರಾ ಅಂತಂದರೆ ನಾಲೆಡ್ಜ್ ಇದೆ, ಪ್ರಪಂಚದಲ್ಲಿ ಎರಡು ಥರ ಇರ್ತಾರೆ. ಒಂದು ವ್ಯಕ್ತಿ ಎಲ್ಲರಿಗೂ ಗೊತ್ತಿರೋವಂಥವ್ರು, ಸೊ ಎಲ್ಲದ್ರ ಬಗ್ಗೆ ವಿಷಯ ಗೊತ್ತಿರೋವಂಥವ್ರು. ಇನ್ನೊಬ್ಬರಿಗೆ ಒಂದು ವ್ಯವಹಾರ ಜ್ಞಾನ ಆಯಿತಾ. ಸೊ ವ್ಯವಹಾರ ಜ್ಞಾನ ಏನಿರುತ್ತೆ, ವ್ಯವಹಾರ ಜ್ಞಾನದಲ್ಲಿ ಶಾರ್ಪಾಗಿ ಯೋಚನೆ ಮಾಡಬೇಕು ಅಥವಾ ಆ ನಿರ್ಧಾರಗಳೇನು ತಗೋತೀವಿ ಅದು. ಸೊ ಡಿಸಿಷನ್ಸ್ ಅಂತ ಏನು ಹೇಳ್ತೀವಿ, ನಿರ್ಧಾರಗಳ ಟೈಮಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಗೊಂದಲ ಇರುತ್ತೆ ನಿಮ್ಮದು, ಅದೊಂದು ಪ್ರಾಬ್ಲಮ್ ಇದೆ. ಅದು ಬಿಟ್ಟು ಟೈಮ್ ಬಗ್ಗೆ, ಫ್ಯೂಚರ್ ಟೈಮ್ ಏನಿತ್ತು ಏನಿತ್ತು ಅದೆಲ್ಲ ನಾನು ಅಷ್ಟೊಂದು ವರ್ಕ್ ಮಾಡೋಕ್ಕೆ ಹೋಗಿಲ್ಲ. ಇನ್ಫ್ಯಾಕ್ಟ್ ಈ ಪ್ರೆಸೆಂಟ್ ಇಯರ್ ಬಂದೇನಿದೆ, ಪ್ರೆಸೆಂಟ್ ಇಯರ್ ನಿಮಗೆ ಆಧ್ಯಾತ್ಮಿಕದ ಕಡೆ ಮತ್ತು ಸ್ಪಿರಿಚುವಲ್ ಗ್ರೋತ್ಗೆ, ಮತ್ತು ನಿಮ್ಮೊಂದು ಪ್ರೊಫೆಷನ್ ಏನಿದೆ, ಪ್ರೊಫೆಷನ್ ನಾನು ಚೆಕ್ ಮಾಡೋಕ್ಕೆ ಹೋಗಿಲ್ಲ, teaching ಕಾಣಿಸ್ತಾ ಇದೆ ಅಲ್ಲಿ, ಬಟ್ ಪ್ರೊಫೆಷನ್ ನಾನು ಚೆಕ್ ಮಾಡೋಕ್ಕೆ ಹೋಗಿಲ್ಲ, ಏನೋ ಉಲ್ಟಾ ಬಸೀದ ಆ ಥರ. ಆಧ್ಯಾತ್ಮದ ಕಡೆ ಲರ್ನಿಂಗ್ ಫೇಸ್, ಲರ್ನಿಂಗ್ ಕರ್ವ್ ಆ ಥರ ಟೈಮ್ ಇದು. ಸೊ ಈ ಟೈಮಲ್ಲಿ ನೀವೇನಾದ್ರು ಲರ್ನಿಂಗ್ ಮೇಲೆ ನಿಮ್ಮ ಒಂದು ಸ್ವಂತ ಕೆಪಾಸಿಟಿನ ಬಗ್ಗೆ ಯೋಚನೆ ಮಾಡೋಂಗಿತ್ತು ಅಂದರೆ ಆ ಟೈಮಲ್ಲಿ ನಿಮ್ಮ ಟೈಮ್ನ ಇನ್ವೆಸ್ಟ್ ಮಾಡಿ, ಇದರಿಂದ ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಆಯಿತಾ. ಅಂದ್ಬಿಟ್ಟು ಟೈಮ್ ಅಂತ ಲೆಕ್ಕ ಹಾಕಂಗಿದ್ರೆ, ಟೈಮೇ ಬಗ್ಗೆ ಯೋಚನೆ ಮಾಡೋಂಗಿತ್ತು ಅಂದರೆ 2-3 ವರ್ಷ, 2.5 years back side ಅಂತ ಅನ್ಕೊಳ್ಳಿ, ಟೈಮಲ್ಲಿ ಸ್ವಲ್ಪ ಸ್ಟ್ರಗಲ್ ಇತ್ತು. ಲಾಸ್ಟ್ ಇಯರ್ ಏನಾದ್ರು ಹೆಲ್ತ್ ಇಶ್ಯೂಸ್ ಇರುತ್ತೆ, ಹೆಲ್ತ್ ಇಶ್ಯೂಸ್ ಮತ್ತು ಮೆಂಟಲ್ ಕಾನ್ಫ್ಲಿಕ್ಟ್ಗಳು ಸ್ವಲ್ಪ ಜಾಸ್ತಿ ಇರುತ್ತೆ, ಯೋಚನೆಗಳು ಆಲೋಚನೆಗಳು ಸ್ವಲ್ಪ ಡಿಪ್ರೆಷನ್, ನೆಗೆಟಿವ್ ಥಿಂಕಿಂಗ್ ಆ ಥರ. ಮತ್ತು ನಿಮ್ಮ ಸ್ಟ್ರೆಂತ್ ಬಂದು ನಿಮ್ಮ ಯೋಚನೆ ಅದನ್ನು ಪ್ರಾಪರಾಗಿ ಹ್ಯಾಂಡಲ್ ಮಾಡೋಕೆ ಆಗ್ತಿರಲ್ಲ, ಸೊ ಆ ರೀತಿ ಒಂದಿರುತ್ತೆ. ನೆಕ್ಸ್ಟ್ ಬಂದು ಈ ಚಾರ್ಟಲ್ಲಿ, ಸೊ ಇದು ರಿಲೇಷನ್ಶಿಪ್ ಯಾವ ಥರ ಅಂತ ನನಗೆ ಗೊತ್ತಿಲ್ಲ.
ಏನಕ್ಕೆ ಪ್ರಾಪರ್ ಕನ್ಸಲ್ಟೇಷನಲ್ಲಿ ಅಥವಾ ಲೈಕ್ ತುಂಬ ಡೀಪಾಗಿ ಚೆಕ್ ಮಾಡ್ಬೇಕಂತ ಇದು ಮಾಡ್ತಿಲ್ಲ. ಯಾರು ಕಲ್ತಿದ್ದಾರೆ ಅವರಿಗೆ ಏನು ಮಿಸ್ಟೇಕ್ಸ್ಗಳನ್ನ ಮಾಡಬಾರ್ದು ಮತ್ತು ಏನೇನು ಟಾಪಿಕ್ಗಳಿದೆ ಅದ್ರ ಬಗ್ಗೆ ಮಾತ್ರ ಇದು ಮಾಡ್ತಿದ್ದೀನಿ. ಇನ್ಫ್ಯಾಕ್ಟ್ ಕುವಾ ನಂಬರ್ ಬಗ್ಗೆ ನಾನು ಯಾವತ್ತೂ ಅಷ್ಟೊಂದು ಮಾತಾಡಿಲ್ಲ, ಎಲ್ಲೂ ಮಾತಾಡಿಲ್ಲ. ಅದ್ರ ರಿಸಲ್ಟ್ ಅಷ್ಟೊಂದು ನನಗೆ ಕಾಣಿಸ್ತಿರ್ಲಿಲ್ಲ. ಬಟ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ, ಹಿಡನ್ ನಂಬರ್ ಅಂತ ಹೇಳ್ತಾರೆ. ಅದು ನಮ್ಮ ಒಂದು ಪರ್ಸನಲ್ ಕ್ಯಾರೆಕ್ಟರ್ನ ತೋರಿಸುತ್ತೆ, ಇದು ಕೂಡ ಪರ್ಸನಲ್ ಕ್ಯಾರೆಕ್ಟರ್ನ ತೋರಿಸುತ್ತೆ ಅಂತ. ಬಟ್ ನಾನು ಯೂಶಲಿ ಅದನ್ನ ಅಷ್ಟೊಂದು ಇದು ಮಾಡೋಕೆ ಹೋಗಲ್ಲ, ಆಯಿತಾ. ಸೊ ಈಗ ಇದೇ ಮಾತಾಡಂಗಿತ್ತು ಅಂತಂದರೆ, ಸೊ ಏನು ಥಾಟ್ ಪ್ಲೇನ್ ಅಂತ ಏನು ಹೇಳ್ತೀವಿ, ನಮ್ಮ ಯೋಚನೆ ಆಲೋಚನೆ ಮಾಡೋದು. ಸೊ ಇದೊಂದು ಸ್ವಲ್ಪ ಯಾವಾಗಲೂ ಕನ್ಫ್ಯೂಷನ್ ಜಾಸ್ತಿ ತೋರಿಸುತ್ತೆ. ಸೊ ಯಾರು ಈ ವ್ಯಕ್ತಿ ಇದ್ದಾರೆ, ಈ ವ್ಯಕ್ತಿಗೆ ಏನಾಗ್ತಾ ಇರ್ತಾರೆ, ಕನ್ಫ್ಯೂಷನ್ ಸ್ವಲ್ಪ ಜಾಸ್ತಿ ಇರುತ್ತೆ, ಆಯಿತಾ. ಅದು ಬಿಟ್ಟು ಹಠ, ನಿರ್ಧಾರಗಳು ತಗೋಬೇಕಾದ್ರೆ ಪ್ರಾಪರ್ ಆಗಿರಲ್ಲ, ಲೆಕ್ಕಾಚಾರಗಳು ಕರೆಕ್ಟ್ ಆಗಿರಲ್ಲ, ಎಮೋಷನಲ್ ಆಗಿ ಹಠದಿಂದ ಕೂಗಾಟ ಕಿರ್ಚಾಟ ಆ ಥರದಲ್ಲಿ. ಸೊ ಆ ಥರದಲ್ಲಿ ಹ್ಯಾಂಡಲ್ ಮಾಡ್ತಾ ಹೋಗ್ತಾರೆ. ಇನ್ಫ್ಯಾಕ್ಟ್ ಏನೇ ಒಂದು ಡಿಸಿಷನ್ಸ್ಗಳು ತಗೋಬೇಕಾದ್ರೆ ಒಂದ್ಸಲ ಫುಲ್ ಸಾಫ್ಟ್ ಇರ್ತಾರೆ, ಒಂದ್ಸಲ ಫುಲ್ ಅಗ್ರೆಸಿವ್ ಇರ್ತಾರೆ. ಅಂದರೆ ಒಂದು ಕಡೆ ಫುಲ್ಲು ಸೌಮ್ಯವಾಗಿರ್ತಾರೆ, ಸಾರಿ, ಅದೇ ಥರ ಇನ್ನೊಂದ್ಸಲ ಬಂದು ಕೋಪ. ಬಟ್ ಏನಂತಂದರೆ ಕ್ಲಾರಿಟಿ ಅಂತ ಹೇಳ್ತೀವಿ, ಆಯಿತಾ. ಕ್ಲಾರಿಟಿ ಇರಲ್ಲ, ಏನೇ ಅನ್ಕೊಂಡ್ರು ಅದನ್ನು ಡಿಸ್ಕನೆಕ್ಟ್ ಆಗ್ತಾ ಇರ್ತದೆ. ಸುಮಾರು ನಂಬರ್ಸ್ಗಳು ಮಿಸ್ಸಿಂಗ್ ಇದೆ, ಅದರದೇ ಆದ ರೀತಿಲಿ ಡಿಸ್ಕನೆಕ್ಟೆಡ್ ನಂಬರ್ಸ್ ಇದೆ. ಕೆ ಇಂದ ಸ್ಟಾರ್ಟ್ ಆಗ್ತಿರೋದ್ರೆ ಮಲ್ಟಿಪಲ್ ಇನ್ಕಮ್ ಇರುತ್ತೆ, ಅಥವಾ ಇನ್ಕಮ್ ವೈಸ್ ಚೆನ್ನಾಗಿರುತ್ತೆ. ಬಟ್ ಪ್ರಾಬ್ಲಮ್ ಏನಂತಂದರೆ ಹಠ ಇರುತ್ತೆ, ಎರಡೂ ಕಡೆ ಹಠ ತೋರಿಸ್ತಾ ಇದೆ. ಬಟ್ ಅದು ಯಾವ ರೀತಿಯಲ್ಲಿ ಯಾವ ಒಂದು ಬೆನಿಫಿಷಿಯಲ್ ಆಗಿ ಹೋಗ್ತಾ ಇದೆ ಗೊತ್ತಿಲ್ಲ. ಒಂದು ಕಡೆ ಬಂದು ಕಂಪ್ಯಾಟಿಬಿಲಿಟಿ ಇಶ್ಯೂ ಚೆಕ್ ಮಾಡ್ತೀನಿ, ಕಂಪ್ಯಾಟಿಬಿಲಿಟಿ ವೈಸ್ ನಿಮ್ದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತೀವಿ ಅಂತಂದರೆ, so okay, so 27 9 overall ಬಂದು ಇದು ಮ್ಯಾನೇಜ್ಮೆಂಟ್ ಸೈಡ್ ಆಯ್ತಾ, ಕಂಪ್ಲೀಟ್ ಮ್ಯಾನೇಜ್ ಮಾಡೋದು, ಜನಗಳನ್ನ ಹ್ಯಾಂಡಲ್ ಮಾಡೋದು, ಇದು ಮಾಡೋದು. ಇನ್ಫ್ಯಾಕ್ಟ್ ಅಗ್ರೆಸಿವ್ ಕೂಡ ಇರ್ತಾರೆ. ಮಾತು ತುಂಬ ರಫ್ ಇರುತ್ತೆ, ಮಾತಿಂದ ಸಮಸ್ಯೆಗಳು ಜಾಸ್ತಿ ಮಾಡ್ಕೋತಾರೆ. ಮಾತನ್ನು ಕಂಟ್ರೋಲ್ ಮಾಡಬೇಕು, ತುಂಬ ಯೋಚನೆ ಮಾಡಿ ಮಾತಾಡಬೇಕು. ತುಂಬ ಸಲ ಬಂದು ಈ ವರ್ಡ್ನ ಜಾಸ್ತಿ ಇದು ಮಾಡ್ತಾ ಇರ್ತಾರೆ, ಅವರಿಗೆ ಕೇರ್ಲೆಸ್ ಕೇರ್ಲೆಸ್ ಅಂತ ಹೇಳ್ತಾ ಇರ್ತಾರೆ. ಅನ್ನೆಸೆಸರಿಯಾಗಿ ಬೇಡದಿರೋ ವಿಷಯಗಳಿಗೆ ಕಮಿಟ್ಮೆಂಟ್ ತಗೋತಾ ಇರ್ತಾರೆ. ಸೊ ಓವರ್ ಆಲ್ ಬಂದು ನೀವೆಲ್ಲನೂ ಬ್ಯಾಲೆನ್ಸ್ ಮಾಡ್ತೀರಾ ಅಥವಾ ಏನೋ ಒಂದು ಮಾಡ್ತೀರಾ ಅಂತಂದರೆ, ಸರಿ ತಪ್ಪು ನೋಡೋದಕ್ಕಿಂತ ಜಾಸ್ತಿ ಹೈ ಎಮೋಷನ್ಸ್ ಮತ್ತು ಚಾಲೆಂಜ್ ಆಗಿ. ಸೊ ಏನು ಮಾಡ್ತಾರೆ ಅಂದರೆ ಒಂದು ಫುಲ್ ಸೆಂಟಿಮೆಂಟ್ ಆಗಿಬಿಡೋದು, ಇಲ್ಲ ಫುಲ್ ಓವರ್ ಆಗಿ ಚಾಲೆಂಜ್ ತಗೊಳ್ಳೋದು, ಈ ಥರ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಕೆಲವು ಸಲ ಮೆಂಟಲ್ ಕಾನ್ಫ್ಲಿಕ್ಟ್ಗಳು, ಫ್ಯಾಮಿಲಿ ಇಶ್ಯೂಸ್ಗಳು ಜಾಸ್ತಿ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ಆಯಿತಾ. ನಿರ್ಧಾರಗಳು ಕರೆಕ್ಟಾಗಿ ತಗೋಬೇಕು. ಇನ್ಫ್ಯಾಕ್ಟ್ ನಂಬರ್ 8ನ ಟ್ರಿಗರ್ ಮಾಡೋ ಅವಶ್ಯಕತೆ ಇಲ್ಲ. ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಎಲ್ಲ ಒಂದು ಕಡೆಯಿಂದ ಲ್ಯಾಂಡ್ ಏನಿದೆ, ಲ್ಯಾಂಡ್ ಅನ್ನೋ ವಿಷಯಗಳೇನು ಬರುತ್ತೆ ಅದು ಬಂದ್ಬಿಡುತ್ತೆ.
ಲ್ಯಾಂಡ್ ಸಂಬಂಧಪಟ್ಟಿದ್ದು ಏನಾದ್ರು ಕೂಡ ಬ್ಯಾಕ್ಗ್ರೌಂಡಿಂದನೇ ಇದು ಗಿಫ್ಟ್ ರೀತಿ ಬಂದ್ಬಿಡುತ್ತೆ ಇವರಿಗೆ, ಅಷ್ಟೊಂದು ಸಮಸ್ಯೆ ಇಲ್ಲ. ಕೆಲವು ನಂಬರ್ಸ್ಗಳ ಮೇಲೆ ವರ್ಕ್ ಮಾಡಬೇಕಾಯ್ತು, ಕೆಲವು ನಂಬರ್ಸ್ಗಳನ್ನ ರೆಡಿ ಮಾಡ್ಕೋಬೇಕು, ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡಿ. ಅದರಲ್ಲಿ ಬಂದು 6 and 7ನ ಆ್ಯಕ್ಟಿವೇಟ್ ಮಾಡಿ, 3ನ ಆ್ಯಕ್ಟಿವೇಟ್ ಮಾಡೋಕ್ಕಾಗಲ್ಲ, ಬೇಡ. 7 ಕೂಡ ಅಷ್ಟೇ, 7ಗೊಂದು ರೆಮಿಡೀಸಲ್ಲಿ ಆಲ್ರೆಡಿ ನಾನು ಹಾಕಿದ್ದೀನಿ. ಇನ್ಫ್ಯಾಕ್ಟ್ ರೆಮಿಡೀಸ್ ಏನಾದ್ರು ಡೌಟ್ ಇತ್ತು ಅಂತಂದರೆ ನನಗೆ ಕೇಳಿ ಪರ್ಸ್ನಲ್ ಆಗಿ, ಆಯಿತಾ. ಈ ಏನಿದೆ ಇದೆರಡು ನಂಬರ್ ಮಾತ್ರ ಆ್ಯಕ್ಟಿವೇಟ್ ಮಾಡಿ. ಎರಡು ನಂಬರ್ ಆ್ಯಕ್ಟಿವೇಟ್ ಮಾಡಿದ್ರೆ ಆಲ್ಮೋಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಓವರ್ ಆಲ್ ಬಂದು ಏನಾಗ್ತದೆ ಅಂದರೆ ಶಾರ್ಪ್ ಇರೋದಷ್ಟೇ, ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ತುಂಬ ಶಾರ್ಪ್ ಇರ್ತಾರೆ, ಬುದ್ಧಿವಂತಿಕೆ ಅಂತ ಅನಿಸುತ್ತೆ. ಬಟ್ ಡಿಸಿಷನ್ ಮೇಕಿಂಗ್ ಏನಿದೆ, ಡಿಸಿಷನ್ ಮೇಕಿಂಗ್ ತುಂಬ ಪೂರ್ ಇರುತ್ತೆ, ಆಯಿತಾ. ನಿರ್ಧಾರಗಳನ್ನ ಕರೆಕ್ಟಾಗಿ ತಗೊಳ್ಳಲ್ಲ, ತುಂಬ ತುಂಬ ಪೂರ್ ಇರುತ್ತೆ. ಹಾಗಾಗಿ ಓವರ್ ಆಲ್ ಬಂದು ಎರಡು ಚಾರ್ಟ್ ಕಳಿಸಿರಿ. ಎರಡು ಚಾರ್ಟಲ್ಲಿ ಈ ಒಂದು ಟಾಪಿಕ್ ತುಂಬ ಇಷ್ಟ ಆಯ್ತು. ಇದು ನಾನು ನನ್ನ ಚಾನಲಲ್ಲಿ ಮಾತಾಡಲ್ಲ, ಯಾವತ್ತೂ ಮಾತಾಡಿಲ್ಲ, ಇದು ಮಾತಾಡಲೇಬಾರ್ದು ಅಂತಲ್ಲ. ಇವನ್ನ ಸ್ಟೂಡೆಂಟ್ಸ್ಗಳಿಗೆ ಟೀಚ್ ಮಾಡ್ಬೇಕಾದ್ರೂ ಕೂಡ ನಾನು ಅದನ್ನೇ ಹೇಳ್ತೀನಿ. ಒನ್ ನಂಬರ್ ಎಕ್ಸ್ಟ್ರಾ ಆ್ಯಡ್ ಮಾಡೋದ್ರಿಂದ ಅದರಿಂದ ಏನಾದ್ರು ಒಂದು ಸಿಗ್ನಿಫಿಕೆಂಟ್ ಆಗಿ ತುಂಬ ಹೇಳ್ಕೊಳ್ಳೋ ರೀತಿಯಲ್ಲಿ ಒಂದು ಅದರ ಒಂದು ವ್ಯಾಲ್ಯೂ ಅಥವಾ ಇಂಪಾರ್ಟೆನ್ಸ್ ಕಾಣಿಸ್ಬೇಕು, ಅದ್ರದ್ದೊಂದು ತೂಕ ಕಾಣಿಸ್ಬೇಕು. ಕಂಪ್ಯಾರಿಸನ್, ಓವರ್ ಆಲ್ ಕಂಪ್ಯಾರಿಸನ್ ಏನಾಗ್ತಂದ್ರೆ ಅದು ನಿಮ್ಮ ಪರ್ಸ್ನಲ್ ಕ್ವಾಲಿಟಿನ ತೋರಿಸುತ್ತೆ. ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗೋದೇ ಇಲ್ಲ ಅಂತಲ್ಲ. ಬಟ್ ನನ್ನ ಪ್ರಿಡಿಕ್ಷನ್ಸಲ್ಲಿ ನಾನು ಜಾಸ್ತಿ ಅದನ್ನು ಆ್ಯಡ್ ಮಾಡೋಕೆ ಹೋಗಲ್ಲ. ಏನಕ್ಕಂದರೆ ಇಲ್ಲಿ 88 ಆಯಿತು ಅಂತಂದರೆ ಆ 8 ಎಲ್ಲಿಂದ ಬಂತು ಅಂತ ಸರ್ಚ್ ಮಾಡ್ತೀನಿ ಹೊರತು ಈ ಒಂದು ಇದೇನಿದೆ ಇದನ್ನು ನಾನು ತುಂಬ ಗ್ಲೋರಿಫೈ ಮಾಡೋದು ಅಂದರೆ ತುಂಬ ಜಾಸ್ತಿ ಇಂಪಾರ್ಟೆಂಟ್ ಇದೆ ಆ ಥರ ನಾನು ಯೂಸ್ ಮಾಡಲ್ಲ. ಏನಕ್ಕಂದರೆ ನನಗೆ ರಿಸಲ್ಟ್ ನನ್ನ ಮೆಥಡ್ಸಲ್ಲಿ ಅಂದರೆ ನಾನೇನು ಫಾಲೋ ಮಾಡ್ತಾ ಇದ್ದೀನಿ ಆ ಮೆಥಡ್ಸಲ್ಲಿ ಕೊಟ್ಟಿದ್ದೆ. ಬಟ್ ರೂಲ್ಸ್ ಪ್ರಕಾರ ಯಾರು ಕಲಿತಾ ಇದ್ದೀರಾ, Loshu grid ಅನ್ನೋದನ್ನ ಏನು ಕಲಿತೀರಾ ಅಥವಾ ಫ್ಯೂಚರಲ್ಲಿ ಕಲಿತೀರಾ, ಅವರಿಗೆ ಬಂದು ಇದೊಂದು ಕಾನ್ಸೆಪ್ಟ್ ಏನಿದೆ ಇದು ಕೋರ್ ಕಾನ್ಸೆಪ್ಟ್. ಇದು ಸುಮಾರು ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಸುಮಾರು ಜನ ವೀಡಿಯೋಸ್ ಮಾಡಿದ್ದಾರೆ, ಸುಮಾರು ಜನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬಟ್ ನಾನು ಇದನ್ನ ಇದು ಮಾಡಲ್ಲ. ಓವರ್ ಆಲ್ ಬಂದು ಒಂದು ಪ್ರಿಡಿಕ್ಷನ್ಸ್ ಅಂತ ಬಂದಾಗ ಈಗ ಆಲ್ಮೋಸ್ಟ್ ನೋಡಿ 15 ಮಿನಿಟ್ಸ್ ಆಯ್ತಲ್ಲ, ಇನ್ನೂ ಜಾಸ್ತಿ ಮಾತಾಡ್ತಾ ಹೋಗ್ಬೋದು, ತುಂಬ 10 to 15 ಮಿನಿಟ್ಸ್ವರೆಗೂ. ಇಲ್ಲಿ ನಾವು ಟೈಮ್ಗಳನ್ನ ಪ್ರಿಡಿಕ್ಟ್ ಮಾಡ್ತಾ ಹೋಗ್ತೀವಿ, ಆಯಿತಾ. ಸೊ ಟೈಮ್ಗಳನ್ನ ಪ್ರಿಡಿಕ್ಟ್ ಮಾಡ್ತಾ ಹೋಗ್ತೀವಿ, ಪ್ಯಾರ್ಲಲ್ ಆಗಿ ಮ್ಯಾಚ್ ಆಗ್ತಾ ಇರುತ್ತೆ. ಸೊ ಈ ಟೈಮಲ್ಲಿ ನಿಮಗೆ ಓವರ್ ಆಲ್ ಬಂದು 7. ಸೊ ಸಿಗ್ನಿಫಿಕೆನ್ಸ್ ಅಂತ ಬಂದಾಗ ಧಾರ್ಮಿಕ ಒಂದು ಪ್ಲೇಸ್ಗಳಿಗಾಗೋದು, ಇನ್ನರ್ ಸ್ಪಿರಿಚುಯಾಲಿಟಿ ಆಗೋದು, ನಿಮ್ಮ ಒಂದು ಇನ್ನರ್ ಜರ್ನಿ ಅಂತ ಹೇಳ್ತೀವಿ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡುವಂಥದ್ದು, ಆಧ್ಯಾತ್ಮಿಕದ ಕಡೆ ಒಲವು ಬರುವಂಥದ್ದು, ಈ ಥರದ್ದೊಂದು ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ. ಅದನ್ನು ಮಾಡಿ. ಮತ್ತು ಕಲಿಯೋ ವಿಷಯದಲ್ಲಿ ಇನ್ವೆಸ್ಟ್ ಮಾಡಿ. ಈ ಒಂದು ಪ್ರೆಸೆಂಟ್ ಇಯರ್ ಏನಿದೆ, ಪ್ರೆಸೆಂಟ್ ಇಯರ್ ಬಂದು ಟೋಟಲಿ ವರ್ತ್ ಇದೆ. ಸೊ ಕಲಿಯೋದು ಏನಾದ್ರು ಕಲಿಯುವಂಥದ್ದು ಏನಾದ್ರು ಇತ್ತು ಅಂದರೆ ಅಂಥ ಒಂದು ವಿಷಯಗಳಿಗೆ ಇದು ಎಫರ್ಟ್ ಹಾಕಿ ಅದು ನಿಮಗೆ ರಿಸಲ್ಟ್ ಕೊಡುತ್ತೆ. ಸೊ ಇಷ್ಟನ್ನು ಹೇಳ್ತಾ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಮಿಸ್ಸಿಂಗ್ ನಂಬರ್ಸ್ಗಳು, ಸೊ ಯಾರೇ ಒಂದು Subscribers ಏನು ನೋಡ್ತಾ ಇದ್ದಾರೆ, ಏನಕ್ಕಂದರೆ ಅಟ್ಲೀಸ್ಟ್ ಒಂದು ಸ್ಟಾರ್ಟಿಂಗ್ ನಾನು ರಿಕ್ವೆಸ್ಟ್ ಮಾಡಿದಾಗ ತುಂಬ ಹಳೆಯ ವಿಡಿಯೋ ಅದು ಲೋಶೋದು, 7 ದಿನದಲ್ಲಿ 2 ಚಾರ್ಟ್ ಬಂದರೆ ಹೆಚ್ಚಿತ್ತು. ಸೊ ಈಗ ಎವ್ರಿ ಡೇ ಮಿಸ್ ಮಾಡ್ದೇ ಅಟ್ಲೀಸ್ಟ್ ಒಂದು 3 ಆದರೂ ಬರ್ತಾ ಇದೆ. ಸೊ ಎಲ್ಲ ಒಂದು ಕಡೆ ರೀಚ್ ಆಗ್ತದೆ, ಎಲ್ಲ ಒಂದು ಜನಗಳಿಗೆ ಅರ್ಥ ಆಗ್ತಾ ಇದೆ. ಅದನ್ನು ನಾನು ಅಡ್ರೆಸ್ ಮಾಡೋಕೆ ಆಗ್ತಿರ್ಲಿಲ್ಲ, ಏನಕ್ಕೆ ನಮ್ಮದು ಟೈಮ್ ಲಿಮಿಟ್ ಸ್ವಲ್ಪ ಜಾಸ್ತಿ ಇದೆ, ಆಗ್ತಿಲ್ಲ, ಲಿಮಿಟೇಷನ್ಸ್ ಇತ್ತು.
ಬಟ್ ಇಂಪ್ಯಾಕ್ಟ್ ಇರೋವಂಥದ್ದು, ಇಂಪಾರ್ಟೆಂಟ್ ಇರೋವಂಥದ್ದನ್ನು ಕೆಲವು ಡಿಸ್ಕಸ್ ಮಾಡ್ತಿದ್ವಿ. ಸೊ ಇನ್ನು ಮೇಲಿಂದ ಅಪ್ಕಮಿಂಗ್ ಕ್ಲಾಸಸ್ ಅಥವಾ ಅಪ್ಕಮಿಂಗ್ ವೀಡಿಯೋಸ್ಗಳೇನಿರುತ್ತೆ ಅಂದರೆ ಗ್ರೂಪ್ ಡಿಸ್ಕಷನ್ಸ್ ಮಾಡ್ತಾ ಇರ್ತೀವಿ ನಾವು, ಪ್ರಾಕ್ಟೀಸ್ ಮಾಡ್ತಾ. ಯಾರ್ಯಾರ್ದು ರ್ಯಾಂಡಮ್ ಆಗಿ ಮಾಡೋದಕ್ಕಿಂತ ನಿಮ್ಮ ಒಂದು ಅವಶ್ಯಕತೆ ಈಡೇರಲಿ ಅಂತ ಏನು ಮಾಡ್ತೀನಿ, ಅದಾದಮೇಲೆ ಅದೆಲ್ಲ ಗ್ರೂಪ್ ಡಿಸ್ಕಷನ್ಸ್ ಥರ ಇರುತ್ತೆ, ಆಯಿತಾ. ಸೊ ಗ್ರೂಪ್ ಡಿಸ್ಕಷನ್ಸ್ ಮಾಡ್ತಾ ಲೈವಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಅವಶ್ಯಕತೆ ಇರೋರು ಸುಮಾರು ಜನ ಕೇಳಿದ್ರಿ, ನಾನು ಡೀಟೇಲ್ಸ್ ಕಳಿಸಿದ್ದೆ, ಮಾತಾಡೋಕ್ಕಾಗಲಿಲ್ಲ ಅದು ಇದು ಅಂತ. ಸೊ ಏನು ಮಾಡ್ತೀನಿ ಅಂದರೆ ಎವ್ರಿ ಒಂದು ವೀಕ್ಲಿ ಟ್ವೈಸ್ ಯಾವಾಗಾದ್ರು ಒಂದ್ಸಲ ನಿಮಗೆ ನಿಮ್ಮ ನಂಬರ್ ಏನು ನನಗೆ ವಾಟ್ಸಪ್ ಮಾಡಿದ್ದೀರಾ, ಹಾಯ್ ಅಂತ ಕಳಿಸಿ ಅಥವಾ ನನಗೆ ಏನಾದ್ರು ಮೆಸೇಜ್ ಮಾಡಿ, ಅವರಿಗೆ ನಾನು ಲಿಂಕ್ಗಳನ್ನ ಕಳಿಸ್ತಾ ಹೋಗ್ತೀನಿ. ನೀವು ಆ ಟೈಮಲ್ಲಿ ಬೇಕಾದ್ರೆ ಜಾಯ್ನ್ ಆಗಿ, ಗ್ರೂಪ್ ಅಂದರೆ ಗ್ರೂಪ್ ಇದ್ರೆ ಇರುತ್ತೆ ಲಿಂಕ್ ಇರುತ್ತೆ, ಅದು ಜಾಯ್ನ್ ಆಗಿ ನಿಮ್ಮ ಡೌಟ್ಸ್ಗಳು ಕೇಳಿ, ಕ್ಲಾರಿಫಿಕೇಷನ್ಸ್ ತೊಗೊಳ್ಳಿ, ಮೆಸೇಜ್ ಮಾಡಿ. ಸೊ ಏನು ಕೇಳಬೇಕು ಅದೆಲ್ಲ ನಾವು ಮಾತಾಡಿ, 1 ಅವರ್ 1 ಅವರ್ ತೊಗೋತೀನಿ, ಎಲ್ಲರಿಗೂ ಸಾಲ್ವ್ ಆಗುತ್ತೆ. ಸೊ 6 to 7 ಇರುತ್ತೆ, 6 ಇಂದ 7. ಏನಕ್ಕಂದರೆ ತುಂಬ ದೊಡ್ಡ ಮಟ್ಟಿಗೆ ಆಸೆ ಇಟ್ಕೊಂಡಿದ್ದೀರಾ, ಕೆಲವರು ತುಂಬ ಕಮಿಟ್ಮೆಂಟ್ ಇಟ್ಕೊಂಡಿದ್ದೀರಾ. ಓವರ್ ಆಲ್ ಬಂದು ನನ್ನ ಜರ್ನಿ ಈ ಥರ ಇರಲಿಲ್ಲ, ಅದೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಏನಕ್ಕೆ ಕಷ್ಟ ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ, ಅದೇ ಥರ ನಾನು ದೇವರು ಇದು ಅದು ಈ ಥರ ಎಲ್ಲ ಟಚ್ ಮಾಡಿ ಕೊನೆಗೆ ಸಬ್ಜೆಕ್ಟ್ ಸಿಕ್ಕಿ ಇದರಲ್ಲೇ ಸುಮಾರು ಮೆಥಡ್ಸ್ ನೋಡಿ ಕೊನೆಗೆ ಬಂದು ಗೊತ್ತಾಗಿದೆ ಏನಂತಂದರೆ, ಅಟ್ಲೀಸ್ಟ್ ಕೆಲವು ಒಂದು ನಾಲೆಡ್ಜ್ ಅಂತ ಏನಿರುತ್ತೆ, ಕೆಲವು ವಿಷಯಗಳೇನಿರುತ್ತೆ, ಅದು ಜನಗಳಿಗೆ ರೀಚ್ ಆಗಬೇಕು ಅಂತ ಎಜುಕೇಟ್ ಮಾಡೋ ಒಂದು ಇಂಟೆನ್ಷನಲ್ಲಿ ಸ್ಟಾರ್ಟ್ ಮಾಡಿದ್ದು. ಮೂರೇ ಟಾಪಿಕ್ ಇದೆಯಾ ಅಂದರೆ ಎಲ್ಲ ತುಂಬ ಜಾಸ್ತಿ ಇದೆ, ಆಸ್ಟ್ರಾಲಜಿ, ವಾಸ್ತು ಎಲ್ಲ ಮಾತಾಡ್ದಂದ್ರೆ ಅದು ತೀರಲ್ಲ, ಅದಷ್ಟು ಟಾಪಿಕ್ಸ್ ಇದ್ವು. ಬಟ್ ಈ ಥರ ಕೆಲವು ಒಂದು ಮೆಸೇಜ್ಗಳು, ಫೀಡ್ಬ್ಯಾಕ್ಗಳು ಬಂದಾಗ ತುಂಬ ಖುಷಿ ಆಗ್ತಾ ಇರ್ತಿತ್ತು, ಬಟ್ ಟೈಮ್ ಇರ್ತಿರ್ಲಿಲ್ಲ. ಬಟ್ ಈಗ ತುಂಬ ಜನ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ, ಮತ್ತು ಒಂದು ನಂಬಿಕೆ ಇದೆ, ಏನೋ ಒಂದು ಹೋಪಲ್ಲಿ ಮೆಸೇಜ್ ಮಾಡ್ತೀರಾ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಕವರ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ವೀಡಿಯೋಸ್ಗಳು ಮಾಡಿದ್ದೆ, ಸಿಸ್ಟಮ್ ಚೇಂಜ್ ಆಗಿತ್ತು, ಕಂಪ್ಯೂಟರ್ ಇರಲಿಲ್ಲ, ಸೊ ಹಾಗಾಗಿ ಕೆಲವು ಪ್ರಾಬ್ಲಮ್ಸ್ ಇತ್ತು. So over all setup ready ಆಗಿದೆ. ಅಪ್ಕಮಿಂಗ್ ಡೇಸಲ್ಲಿ ನಿಮ್ಮ ಒಂದು ರೆಗ್ಯುಲರ್ ಆಗಿ ಏನು ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಅಥವಾ ವೀಕ್ಲಿ ಟ್ವೈಸ್ ಡಿಸ್ಕಸ್ ಮಾಡಿ ಗ್ರೂಪಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ನಿಮಗೆ ಒಂದು ಮೆಸೇಜ್ ಕಳಿಸಿರ್ತೀನಿ, ಕನ್ಸರ್ನ್ ವೀಡಿಯೋಸ್ ಏನಿರುತ್ತೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. Thank you.